ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ರೇಷ್ಮೆ ಗೂಡಿನ ಹಾರಗಳನ್ನ ಮಾಡಿದ್ದಾರೆ. ಇಲ್ಲಿ ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಲ್ಲ? ನನಗಂತೂ ನೋಡ್ತಿದ್ರೆ ತೊಗೋಬೇಕು ಅನ್ನಿಸ್ತಿದೆ. ನಿಮಗೆ ಖಂಡಿತ ಹಾಗೆ ಅನ್ಸುತ್ತೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಇಲ್ಲಿ ಇದೆಲ್ಲ ರೇಷ್ಮೆ ಗೂಡಿನ ಹಾರಗಳೇನಾ?
ಹೌದು ಹೌದು,
ಓ, ತುಂಬ ಚೆನ್ನಾಗಿದೆ ಮೇಡಮ್. ಸ್ವಲ್ಪ ಇದ್ರ ಬಗ್ಗೆ ಕಿರು ಪರಿಚಯ ಕೊಡ್ತೀರಾ?
ಆಯಿತು. ನಾವು ಚನ್ನಪಟ್ಟಣದಲ್ಲಿ ಒಂದು ವರ್ಷದಿಂದ ಟ್ರೈನಿಂಗ್ ತೊಗೊಂಡಿದ್ವಿ. ಅದು ಇದು ರುದ್ರಾಕ್ಷಿ ಹಾರ ಅಂತ. ಇದು ರೋಸ್ ಪೆಟಲ್ಸಿಂದ ಮಾಡಿರುವಂಥ ಹಾರ ಇದು.
ಕಟಿಂಗ್ಸ್,
ರೋಸ್ ಕಟಿಂಗ್ಸು ಇದು ಅಷ್ಟೇ. ಇದು ರೋಸ್ ಕಟಿಂಗು. ಇದು ರೇಷ್ಮೆಗೂಡು. ಇದನ್ನು ನಾವೇ ಕಲರ್ ಹಾಕಿ ಮಾಡಿದ್ವಿ.
Okay ma'am. ಹ್ಞೂ.
ಇದು
ಇದು ಪಾಕ್ಡ ಕಟಿಂಗ್ ಅಂತ. ಮತ್ತು ಇದು ಜಿಗ್ಜಾಗ್ ಕಟಿಂಗ್. ಇದು ಕ್ಯಾಪಿಂದ ಮಾಡಿರೋ ಹಾರ.
ವಾವ್, ತುಂಬ ಸೂಪರಾಗಿ ಕಾಣಿಸ್ತಿದೆ ಮೇಡಮ್. ಮೇಡಮ್, ಇದ್ರ ಬಗ್ಗೆ ಸ್ವಲ್ಪ ರೇಟ್ ಬಗ್ಗೆ ಹೇಳ್ತೀರಾ?
ಹಾಂ, ಇದು ಬಂದು ಓಕೆ, ಇದು ಬಂದು 250 ಆಗುತ್ತೆ.
ನಮ್ಮ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಹ್ಞೂ
ಇದು 450, ಇದು 700, ಇದು 500,
ಹ್ಞೂ ಹ್ಞೂ.
500 ಇದೆ ನೋಡಿ.
ಅದು 150.
150.
150. ಓಕೆ, ಅಫೋರ್ಡಬಲ್ ರೇಟೇ ಇದೆ ಮೇಡಮ್.
ಹೌದು,
ಪರವಾಗಿಲ್ವಾ ನಿಮಗೆ ಇದು?
ಇಲ್ಲ, ಇದೇ ಫಸ್ಟ್ ಅಲ್ವಾ, ನಮಗೂ ಅನುಭವ ಆಗಲಿ ಅಂತ ಮಾಡ್ತಾ ಇದ್ದೀವಿ.
ಓಕೆ, ಖಂಡಿತ ಮೇಡಮ್, ಇದು ಅಫೋರ್ಡಬಲ್ ರೇಟಲ್ಲಿ ಕೊಡ್ತಾ ಇದ್ದೀರಾ. ನಮ್ಮ ಗ್ರಾಹಕರು ಕಾಯ್ತಾ ಇದ್ದಾರೆ. ಖಂಡಿತ ನಿಮ್ಮ ಅಡ್ರೆಸ್ ಹೇಳಿದ್ರೆ ಖಂಡಿತ ಅಲ್ಲಿ ವಿಸಿಟ್ ಮಾಡ್ಬೋದು.
ಹೌದು, Bidadi Yogeshwar layout. Phone number 903624.
ಒಂದು ಸೆಕೆಂಡ್ ಮ್ಯಾಮ್, ಹೇಳಿ ma'am.
Bidadi Yogeshwar layout. Phone number ಬಂದು 9036242532. ಈ ನಂಬರ್ ಕಾಲ್ ಮಾಡಿದ್ರೆ ನಿಮಗೆ ತಲುಪಿಸ್ತೀವಿ.
ಓಕೆ ಮೇಡಮ್, ಆರ್ಡ್ರ್ ಎಷ್ಟೇ ಕೊಟ್ಟರು ಮಾಡಿಕೊಡ್ತೀರಾ ಮೇಡಮ್ ಆನ್ ಟೈಮಲ್ಲಿ?
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
Okay, thank you.
Thank you.